ವಾಸನೆ ಎಲ್ಲ ಸಾರಿಗೆಲ್ಲ ಅಷ್ಟು ದೂರದಿಂದ ನಡ್ಕೊಂತ ಬನ್ನಿ. ಇಂತಾದ ಅತ್ತಿಕಿತ್ತ ಗೊಂಜಾಳ ಜ್ವಾಳ ಐತಿ, ಒಬ್ರರ ಬಾಳ ಇಂತ ಊರೂರು ಬಿಸ್ಲಾರ ಅಲ್ಲಪ್ಪ ತಂಪತ್ತಾಗೈತಿ ಈಗ. ಈದರ ಯಾರ್ದು ಹುಡುಗನ ಇದು ಅವ್ನ ಮಗ ಅಂತ ಮಮ್ಮಿ ಮಮ್ಮಿ ಅಂತ ಗಂಟೆ ಬೀಳ್ತತ್ ನನಗ್ ಹಂಗ. ನಿಮ್ ಪಪ್ಪಾನ ಅವ, ನಿಮ್ ಹಬ್ಬ ಅವ, ಅವ್ರ ಹಬ್ಬ ಅದಾನೋ ಏನ್ ಅವ್ರ ಅಣ್ಣನ್ ಮಗ ಅದಾನೋ ಏನ್ ತಮ್ಮನ್ ಮಗ ಅದಾನೋ. ನಾನಾರ ಮದ್ವಿ ವಯಸ್ಸಕ್ ಬಂದೇನಿ, ಒಂದರ ಹರಿದ್ ಹುಡುಗರ ಗಂಟು ಬೀಳಾಕ್ ಯಾವ ಇಲ್ಲ ಇಲ್ಲ. ನೋಡ್ತಾವ ಹೊಕ್ಕಾವ. ಇವಂತ್ರಿ ದಿನಾ ಒಂದ್ಕು ನೋಡ್ಕೊಂತಾನ ನಿಂದಿರ್ತಾನ. ನನ್ ಹುಡುಗನ್ ಕರ್ಕೊಂಡ್ ನಾನ್ ನೋಡಾಕ ಬರ್ತಾನ ಯಾರಿಗ್ ಗೊತ್ತ. ಇವಂಗ ಏನ್ರ ಲೈನ್ ಗೇನ್ ಹೊಡದ್ ಸಟ್ ಮಾಡ್ಕೋಬೇಕಲ್ಲ ಹುಡುಗನ್, ಅದಕ್ ಅದನ್ ಯಾವ ಮಾಡ್ಕೊಂಡ್ ಇನ್ನ ಸಾಂದ್ ಐತ ಅದ್ ಹುಡುಗ ಅಂತ ಹುಡುಗನ್ ಕರ್ಕೊಂಡ್ ಬರ್ತಾನ ನನ್ ಕಡೆ. ನೋಡುನ್ ತಡಿ, ಅವ್ ಮಾತಾಡ್ಸ್ತಾನೋ ಏನ್ ನಾ ಮಾತಾಡ್ಸ್ತಾನೋ ಅಂತಂತ ಹೇಳ್ಕ್ಯ ಪ್ರೀತಿ ಮಾಡೇ ಬಿಟ್ರತ್ ಅವ್ನ್.
ಏ, ಎಲ್ಲೆಲ್ಲಿ ಅಡ್ಡಾಡ್ತಿಲ್ಲ ಏನ್ ನೀನು? ಏನ್ ತಾನ? ಹಾ, ಏನ್ ಈ ಕಡೆ ಹೊಂಟಿಲ್ಲ? ಇಲ್ಲಿ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಹಾ, ಈ ಕಡೆ ಹೊಂಟಿಲ್ಲ?
ಏನ್ ನನ್ನ ಮಾತಾಡಸ್ತಾನ ಏನ ಹುಡುಗನ್ ಮಾತಾಡಸ್ತಾನ ಇವ್ನ್ ಈ ಕಡೆ ಹೊಂಟೆಲ್ಲ ಅಂತ ಕೇಳ್ತಾನ ನನ್ನ.
ಹಾ, ಈ ಕಡೆ ಹೊಂಟಿಲ್ಲ, ಆರಾಮದೀಯಾ? ಹಾ, ಏನ್ ಮಾಡಕತ್ತಿದ್ಯಾ? ಏನ್ ಮಾಡಕತ್ತಿ?
ಏನಪ್ಪಾ ವಾಕಿಂಗ್ ಬಂದಿಯೇನ ಅಪ್ಪಿ?
ಹಾ, ವಾಕಿಂಗ್ ಕರ್ಕೊಂಬ ನೋಡ್ರಿ ಅವಂದ.
ಅಪ್ಪಿ ಅಂದ್ರ ನಿಮ್ಗ ಅಂದಿಲ್ರಿ ನಾನ.
ಹಾ, ಮತ್ತೀಗ ನನ್ನ ಮಗ ರೀ ಮತ್ತಾದ್ರ ಮತ್ತೆ ಅಪ್ಪಿ ಅಂದ್ ಮತ್ತೆ ಅವ್ರ ಅಪ್ಪ ನಾ ಮಾತಾಡ್ಬೇಕು ಇಲ್ಲ ರೀ.
ಹೌದನ್ರಿ, ಬರ್ರಿ ಹೊಂಟ ಗಾಡಿ ಬರಾತತ್ತಾಗ.
ಹಾ,
ಅಪ್ಪಿ ಅಲ್ ಬಿಡ್ರಿ ಹಂಗಂದ್ರ.
ಅಪ್ಪಿ ಅಲ್ರಿ ಅವ, ಮಗ ರೀ ಅವ.
ಹಾ, ಮಗ ಹೌದನ್ರಿ?
ಹ್ಞೂ,
ಏನ್ ಆಗ್ಬೇಕಿತ್ರಿ ಅವ?
ಅದ ಮಗ ಆಗ್ಬೇಕ್ರಿ ಅವಂಗ.
ಮತ್ ದಿನಾ ಎದ್ ಇತ್ತಾಗ ಬರ್ತಿರ್ತೀರಲ್ರಿ ಹಂಗ?
ದಿನ ಅವನ್ನ ನನ್ನ ಮಗನ ಕರ್ಕೊಂಡ ಹಿಂಗಟ ವಾಕಿಂಗಿಗೆ ಬರ್ತಾನ್ರಿ ದಿನ ಅಡ್ಯಾಡ್ಕೊಂತ.
ಹಾ ಹಾ,
ಅದಕ್ಕೆ ನೀವು ಈ ಕಡೆ ಭಾಳ ದಿನ ಆತಲ್ಲ ನೋಡಕ ನಿಮ್ಮನ್ನ.
ನಾನು ವಾಕಿಂಗ್ ಬಂದಿರ್ತೇನ್ರಿ ಹಂಗ, ಯಾವರ ಒಬ್ಬ ಹುಡುಗ ಸಿಗ್ತಾನ ಅಂತ ಅನ್ಕೊಂತ.
ಹಾಂ, ಏನು ಹಂಗಾರೆ ಇನ್ನೂ ಏನು ಆಗಿಲ್ಲ ರೀ?
ಆ ಅಂದ್ರಿ?
ಇನ್ನೂ ಏನು ಆಗಿಲ್ಲ ಅಂದ್ರೆ ಇದು ಮದ್ವೆ ಗಿದ್ವಿ ಅದು ಆಗಿಲ್ಲ ರೀ ಅಂತ.
ಏ ಮದ್ವಿ ಗಿದ್ವಿ ಏನ್ ಆಗಿಲ್ರಿ, ನಾ ಮನ್ಯಾಗ ಗಂಡ್ ನೋಡಾಕತ್ತಾರ, ನಾನ ಬ್ಯಾಡ ಅಂತ ಹೇಳಿ ಸುಮ್ ಬಿಟ್ಟೇನಿ.
ಗಂಡು
ನಿಮ್ಮದು ಏನ್ ಎಲ್ಲಾ ಬಾಂಗಡಿ ಮೇನ್ಗತೆ ಗೀರಿ ಮತ್ ಏನ್ ಕತಿ ಮುಗ್ದಿರ್ಬೇಕ್ರಿ ನಿಮ್ದು?
ಮತ್ತಲ್ರಿ ಒಂದು ಹಡ್ದನ್ ನಾನು, ಮತ್ತೆ ಇನ್ನೂ ಹೆಂಗೆ ಇರ್ಬೇಕು ನಾನು ಹೇಳ?
ಒಂದ್ ಹಡದ್ ಕತಿ ಮುಗ್ದತನ್ರಿ ನಿಮ್ದ?
ಹಾಂ, ಒಂದು ಹಡ್ದೇನ್ರಿ ಈಗ, ಒಂದು ಹಡ್ದು ಎಲ್ಲ ಇವ ನೋಡ್ರಿ, ಇವ ನನ್ನ ಮಗ ಇವ.
ಹಾ ಹಾ,
ಇವನ್ ಕರ್ಕೊಂಡು ದಿನ ವಾಕಿಂಗಿಗೆ ಬರ್ತಾನೆ ರೀ.
ದಿನಾ ವಾಕಿಂಗೇ ಬರುದ್ ಬಿಡ್ರಿ. ಮತ್ ಹೆಂಡ್ತಿನ್ ಕರ್ಕೊಂಡ್ ಬರ್ಬೇಕ್ರಿಪ್ಪ ನೀವ್.
ನೀವು ಮತ್ತು ನೀವು
ಹೆಂಡ್ತಿನ್ ಬಿಟ್ ಬಂದ್ ಹಿಂಗ್ ಒಬ್ಬೊಬ್ರ ಬಂದ್ರ ಮನ್ಷ್ಯ ಅಪಾರ್ಥ ತಿಳ್ಕೊತೈತ್. ನಾನ್ ನಿಮ್ ಕೂಟ್ ಮಾತಾಡ್ಕೊಂತ ನಿಂತ್.
ಅದಕ್ಕೇನು ಹೆಂಗೆ ನಡಿತೈತೆ ತಗೋರಿ. ನನ್ನ ಹೆಂಡ್ತಿ ಹೊಟ್ಟಿಲಿ ಅದಾಳ್ರಿ, ಮನ್ಯಾಗ ಅದಾಳ ಆಕಿ.
ಅಯ್ಯೋ ಅಯ್ಯೋ, ಒಂದ್ ರೆಡಿ ಮಾಡಿ ಒಂದ್ ಹಡದ ಅಡ್ಡಾಡಕ್ ಬಿಟ್ಟು ಇನ್ನೊಂದ್ ರೆಡಿ ಮಾಡಿ.
ಹಾಂ, ಮತ್ತೆ ಏನು ಕೆಲಸಾರ ಏನು ಇರ್ತೈತೆ ರೀ? ಕೆಲ್ಸಕ್ಕೆ ಹೋಗಿ ಮತ್ತು ರಾತ್ರಿ ಕೆಲಸಾರ ಭಾಳ ನಮ್ದು.
ಏನ್ ಕೆಲ್ಸ ಮಾಡ್ತೀರಿ ರಾತ್ರಿ?
ರಾತ್ರಿ ಇದನ್ನ ರೀ, ಮಿಷನ್ ಐತ್ರಿ ನಮ್ದು, ಖಾರ ಕುಟ್ಟು ಮಿಷನ್.
ಹಾ, ಖಾರ ಕೊಡ್ತೀರಿ ರಾತ್ರಿ ಅಷ್ಟ ಕುಡ್ತೀರೇನ್ರಿ ನೀವು?
ಅದ್ರಾಗ ರಾತ್ರಿ ಅಷ್ಟೇ ಕುಟ್ತೇನೆ ರೀ. ಹಗಲಿ ಕುಟ್ಟಾಕ ಹೋದ್ರ ಭಾಳ ಸೆಕೆ ಆಕತ್ರಿ, ಬಿಸಿಲುಗಾಲ ದಿನ ಅಲ್ಲ.
ಹಾ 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 ಮಾತಾಡ್ ಮಾತಾಡ್ ನೀರಡ್ಸಿ ಆತಾಡ್ರಿಪ್ಪ ಒಂದಿಟ.
ತಂಪತ್ನ್ಯಾಗ ಕುಟ್ಟೋದು ಭಾಳ ಇದು ಇಟ್ಕೊಂಡೇನ್ರಿ ನಾನು.
ನೀರ್ ಕುಡಿತೀರೇನ್ರಿ?
ನೀರು ಏನು ಬ್ಯಾಡ್ರಿ.
ಮತ್ ನೋಡ್ರಿ ಬೋರ್ ಬತ್ತಿ ಹೊಕ್ಕತಿ, ಆಗಾಗ ನೀರ್ ಗೀರ್ ಕುಡ್ಕೊಂತ ಇರ್ರಿ.
ಏ ಇಲ್ಲ, ನೀರು ಜಾಸ್ತಿ ಬಿದ್ದೈತಿ ರೀ, ಒಂದು 4 ಇಂಚ ಬಿದ್ದೈತಿ ನೀರು.
ಮತ್ತ ನೀರ್ ಗೀರ್ ಕುಡ್ಕೊಂತ ಇರ್ಲಿಲ್ಲ ಅಂದ್ರ ಬತ್ತಿ ಹೋತಂದ್ರ ಮೊದ್ಲ ಯಾಡ್ ಆಗ್ಯಾವ ಅಂತೀರಿ, ಏನ್ ಮಾಡ್ತೀರಿ ನೋಡ.
ಹಾಂ, ಏ ಅದೇ ನೀರಿಗೆ ಏನೇನು ಬರ ಇಲ್ಲ, ಬತ್ತುದಿಲ್ಲ ಅದು. ಈಗ ಏನು 4 ಇಂಚ್ ನೀರು ಬಿದ್ದೈತಿ ರೀ, 3 ಇಂಚ್ ಹೊರಗೆ ಒಗ್ಯಾಕತ್ತೈತಿ ರೀ ಈಗ.
ಹೌದನ್ರಿ? 3 ಇಂಚ್ ಈಗ ಸ್ಟಾಕ್ ಇದ್ದ ಮಂದಿ ಹುಡ್ಕ್ಯಾಡಕತ್ತದ, ಹೊಲ ಹುಡ್ಕ್ಯಾಡತ್ತದ ಅಂದಂಗಾತ್ರಿ ಅದ.
ಹಾಂ ಹಾಂ, ಅದೇ ಈಗ ನಾವು ಮತ್ತೆ ಈಗ ಭಾಳ ದಿನ ಮಟ ಆತ ಅಲ್ರಿ, ಅದಕ್ಕೆ ನಾವು ಮತ್ತೆ ಹಂಗೆ ಏನಾರು ಸಿಗ್ತೈತೆ ನಾ ಅಂತ ಹೇಳಿ.
ಸುತ್ತಿ ಬಳಸಿ ನನ್ ರೂಟಿಗೆ ಬರಾಕತ್ತಾನ್ ಬಿಡಿ ಹುಡುಗ, ಆಡಾಡಕತ್ತದ ಬಿಡ್ರಿ ಹಂಗಂದ್ರ.
ಹಾಂ, ಅವ ಆಡ್ತಾನೆ ರೀ, ಅವ್ನ ದಿನ ಮತ್ತೆ ವಾಕಿಂಗಿಗೆ ಇದಕ್ಕೆ ಕರ್ಕೊಂಬರ್ತಾನಲ್ರಿ ನಾನು.
ಯಾವೂರ್ರಿ ನಿಮ್ದ?
ಹಾಂ, ನಮ್ಮದು ಇಲ್ಲೇ ಹಡಗ್ಲಿ ರೀ.
ಹಡಗ್ಲಿ ಹೆಸರು ತಕ್ಕ ಹಡಗ್ಲಿ ಹಂಗ ಇದ್ ಬಿಡಪ್ಪ ನೀ.
ಹಾಂ ಹಾಂ, ಮತ್ತು ನಿಮ್ಮದು ಊರು ಯಾವ್ದು?
ಬಿಟ್ಟು ಬಂದ್ ಹಳ್ಳಿ ರೀ ನಮ್ದ.
ಹಾಂ, ಬಿಟ್ಟು ಬಂದು ಹಳ್ಳಿನ ರೀ. ಹಂಗಾರೆ ಬಿಟ್ಟು ಭಾಳ ದಿನ ಆತನ ರೀ ಹಂಗಾರೆ.
ಬಾಳ ದಿನ ಆತ್ರಿ.
ಹಾಂ, ಖಾಲಿ ಇದ್ದೀರನ?
ಎದಕ್ರಿ?
ಹಂಗೆ ಮತ್ತು ಕೆಲ್ಸಕ್ಕೆ ಅದು ಏನು ಬರ್ತಾರನ ಅಂತ.
ಏ ಕೆಲ್ಸ ಗಿಲ್ಸಕತಿ ಬರುದಿಲ್ರಿ ನಾ ಇನ್ನ.
ಹಾಂ, ಏನು ಈಗೇನೈತಿ ಇನ್ನು ಮತ್ತೆ ಇನ್ನು
ವಾಕಿಂಗ್ ಬರ್ತೇನ್ ನೋಡ್ರಿ ಇನ್ನ ದಿನಾ ಈ ಹೊತ್ತಿನ ಮ್ಯಾಲ.
ದಿನಾ ಬರ್ತೀರಿ ನೀವು ಹೊತ್ತಿನ ಮ್ಯಾಲ?
ವಾಕಿಂಗ್ ಬರ್ತೇನ್ರಿ.
ಹ್ಞೂ, ಹಂಗಾರೆ ಇಟ್ಟು ತಾಳೆ ಆಗಿದ್ರೆ ಚಲೋ ಆಗಿರ್ಕಿಲ್ಲ ರೀ ನಿಮಗೂ.
ಮತ್ ನೀವ ಮಾತಾಡ್ಸಿಲ್ಲಲ್ರಿ.
ಹ್ಞೂ, ಏನು?
ಕೆಲ್ಸಕ್ ನಾವಂತ್ರಿ ರೆಡಿನೇ ಇದ್ದೀವಿ ಬಿಡ್ರಿ, ನೀವ ಮಾತಾಡ್ಸಿಲ್ಲ, ಸುಮ್ ಸುಮ್ನ ಹಾಕಿದ್ರಿ ಹಂಗ.
ಹಾಂ, ಹ್ಞೂ, ಅದೇ ಸುಮ್ಮ ಸುಮ್ಮನೆ ಈಗ ನಾನಾಗಲಿ ಏನು ಮಾತಾಡಿನಲ್ರಿ.
ಮತ್ ಹೌದ್ರಿ, ನೀವಾಗ್ಲೇನ ಮಾತಾಡ್ಬೇಕ, ನಾ ಮಾತಾಡಕ್ ಬರ್ತೈತನ? ನಿಮ್ ಮಗ ನೋಡ್ರಿ ಮತ್ ತಿಳ್ಕೊಂಡ ಅವ್ರ ಅವ್ವನ್ ಮುಂದ್ ಹೇಳ್ರಿ ಹೋಗಿ.
ಹ್ಞೂ, ಏ ಅವಂಗೆ ಹಂಗೇನು ಹೇಳೋದಿಲ್ಲ ರೀ ಅವ.
ಹೌದಿಲ್ಲನ್ರಿ?
ಹಂಗೇನು ಹೇಳೋದಿಲ್ಲ ರೀ, ಇನ್ನು ಅವಂಗ ಸಪೋರ್ಟ್ ಮಾಡ್ತಾನೆ ರೀ ಅವ.
ಕುಂತ್ ಗಿಂತ್ ಮಾತಾಡ್ತಿದ್ದೀವಲ್ರಿ, ಒಂದಿಟ್ ಟೈಮ್ ಆಗೇತ್ರಿ ನಿಮ್ಗ್ ಹೋಗಾಕ.
ಏನೇನು ಟೈಮ್ ಏನು ಇಲ್ಲ ಬಿಡ್ರಿ, ಇದೇ ಟೈಮ. ಏನಾರ ಆಟ ಕಷ್ಟ
ಬರೇ ಇಂತಾದ್ ರೋಡ್ ರೋಡ್ ಕಾಯ್ದ ಬಿಡ್ರಿ ನಿಮ್ ದಿನಾನು.
ವಾಕಿಂಗಿಗೆ ಬರ್ತಾನೆ ರೀ, ರೋಡ್ ರೋಡ್ ಯಾಕೆ ಯಾಕೆ ಬರಲಿ?
ಅದ್ನ ಮಾಡಿದ್ನಿ ನಾನ್, ಬರೇ ರೋಡ್ ರೋಡ ಕಾಯಾಕ್ ಬರ್ತೀರಿ ಅಂತ ಹೇಳಿ.
ಹ್ಞೂ, ನಿಮ್ದೇನು ಏನಾರ ಆಟ ಮಾಡ್ತೀರಿ?
ಏನ್ರಿ?
ಹ್ಞೂ, ಅದೇ ಏನು ರೀ ನಮ್ಗೊಟ್ಟು ಸಹಾಯ ಅದು ಏನಾರ.
ಸಹಾಯ ಮಾಡ್ತೇನ್ರಿ, ಏನಂತ ಕೇಳಿದ್ರ ಸಹಾಯ ಮಾಡ್ಬೇಕಲ್ರಿ.
ಏನು ನೋಡ್ರಿ, ನಾನು ನಿಮ್ಮ ಕಡೆ ಏನು ಕೇಳ್ತೇನೆ ಸಹಾಯ? ಹಾಂ, ಏನಾರ ಮಾಡಿರಿ ನನಗೊಟ್ಟು ಸಹಾಯ ಅದು ಆಕತ್ತೆ.
ಮನ್ಕೊಂಡ್ ನಡ್ರಿ, ಅಲ್ಲಿ ಮಾಡ್ತೇನ್. ಹೆಂಗಂದ್ರ ಏನ್ ಬೇಕ್ ನಿಮ್ಗ್ ಸಹಾಯ ಅದನ್ನ?
ಇಲ್ಲೇ ಅಂದ್ರಿ?
ಹಾ ರೀ.
ಇದ್ರಾಗ ಹೋಗುದ್ರಿ ಈಗ?
ಎದಕ್ ಹೋಗುದ್ರಿ ಅದ್ರಾಗ?
ಅಂದ್ರೆ ಸಹಾಯ ಮಾಡ್ತಾನಂತ ಅಂದ್ಕೂಡ್ಲೆ ನೀವು ಇದ್ರಾಗ ಅಂದ್ರಲ್ಲ.
ಮತ್ ನಿಮ್ಗ್ ಹೇಳಿನ್ರಿ ನಾನ, ಸಹಾಯ ಮಾಡ್ಬೇಕ್ ನೀವು ಅಂತಂದ್ರಲ್ಲ, ಅದಕ್ಕ ಎದ್ರ ಸಹಾಯ ಅಂತ ಕೇಳಿದ್ನಿರಿ ನಾನ್.
ಹ್ಞೂ ಹ್ಞೂ, ಹಂಗಾರ ನೀವು ಮಾಡಿಸ್ಕೊಂಡ್ರಲ್ಲ ಬಿಡಿ ನೀವು.
ನೀವು ಬೋರ್ ಬತ್ತಿ ಹೋಗಿತ್ರಿ ನಿಮ್ಮದು ಎರಡೆಲ್ಲಾ, ನೀವು ಇಂಚ್ ಒಗ್ದಿರಲ್ಲ, ನಿಮ್ದೆಲ್ಲಾ ಐತಿ. ಮತ್ ನಂದ್ ಇನ್ನ ಮದ್ವಿನ ಆಗಿಲ್ಲಲ್ರಿ.
ಹ್ಞೂ, ನಮ್ಮ ಬೋರ್ ಬರ್ತೈತಂತ ಯಾರು ಅಂದಾರ ಈಗ?
ನಾನ್ ರೀ ಮತ್ 2 ಇಂಚ್ 3 ಇಂಚ್ ಅಂತಂದ್ರ ಒಂದಕ್ಕ 4 ಇಂಚ್ ಬಿದ್ದಿರ್ತೈತಿ, ಇನ್ನೊಂದಕ್ ಸಣ್ಣದಕ್ 2 ಇಂಚ್ ಬಿದ್ದಿರ್ತೈತಿ.
ಹ್ಞೂ, ಇಲ್ಲ ಬರ್ರಿ, ಇಲ್ಲಿ ಕುಂತು ಮಾತಾಡೋಣ, ಯಾಕೋ ನನಗೂ ಇದಾಗೋದಿಲ್ಲ.
ಏ ಬ್ಯಾಡ್ ಬ್ಯಾಡ್ರಿ, ನಮ್ ಅಲ್ಲೇ ನಮ್ಮಪ್ಪ ನಮ್ಮವ್ವ ನೋಡ್ತಾರ್ರಿ, ನಾನ್ ಹಿಂಗ ಹೋಗ್ಬಿಡ್ತೇನ್ರಿ.
ಹ್ಞೂ,
ನಿಮ್ ಕೆಲ್ಸ ಇದ್ರ ಹೋಗ್ರಿ, ನಾಳೆ ಬೆಟ್ಟಕ್ಕೇನ್ರಿ ನಾ ಮತ್ತ.
ಹಂಗೆ ಯಾಕೆ ಹೋಕ್ಯಾರಿ? ನಾಳೆ ಎದಕ್ಕೆ ಭೇಟಿ ಹಾಕಿರಿ ಈಗ ಯಾಕೆ?
ಹಿಂಗ ಇಷ್ಟ ಮಾತಾಡೋರ್ ನೀವು.
ಇಲ್ಲ
ಅತ್ತಾಗ ಜೋಳದ ಹೊಲ ಐತಿ, ಇತ್ತಾಗ ಗೊಂಜಾಳ ಹೊಲ ಐತಿ, ಕರ್ಕೊಂಡ್ ಹೋಗೋರಲ್ಲ.
ಅಲ್ಲಲ್ಲ,
ಮನ್ಯಾಗ ಕೂಸಿನ್ ಬಿಟ್ಟು ಬರ್ಬೇಕ್ ನೀವ್ ಇಂತಲ್ಲೆಲ್ಲಾ ಬರೋ ಮುಂದೈತಿ.
ಮತ್ತೀಗ ಅವ್ನು ಕರ್ಕೊಂಡು ಬಂದೇನಲ್ರಿ, ಈಗ ಏನು ಮಾಡಕ್ಕೆ ಬರೋದಿಲ್ಲ. ಈಗಾದ್ರೂ ಏನೈತ್ರಿ, ನನ್ನ ಮಗ ಇಲ್ಲೇ ಆಡ್ತಾನ ಅವ.
ಹ್ಮ್
ಹಿಂಗೈತಿ, ಇಲ್ಯಾರ ಇಲ್ಯಾರ ಹೋಗಿ ಬೇಕಾರ ಅಲ್ಲಿ ಪೂಲ್ ಐತ್ರಿ, ಅಲ್ಲಿ ಪೂಲ್ನ್ಯಾಗ ಒಳಗೆ ಹೋಗಿ ಬರ್ರಿ ಬರ್ರಿ ಒಂದು 5 ನಿಮಿಷ.
ಹ್ಮ್ ಅಲ್ಲಿ ರೀ.
ಹಾಂ, ಇದೇ ನಿಮಿಷ ಏನು ಹಿಂಗೆ ಹೋದಾರ ಹಿಂಗೆ ಬಂದು ಬಿಡ್ತೇವ್ರಿ.
ಬ್ಯಾಡ್ ಬ್ಯಾಡ್ರಿಪ್ಪ, ನನ್ಗೆ ಯಾಕೋ ಸುಸ್ತ್ ಅನ್ಸಾತೈತ್ರಿ ಇವತ್ತ.
ಹ್ಞೂ ಹಾಂ,
ನೀವ್ ಹೋಗ್ರಿ, ಬೇಕಾರ ನಾಳೆಗ್ ಬೆಟ್ಟಕ್ಕೇನ್ರಿ ನಾ.
ನಾಳೆಗೆ ಭೇಟಿ ಹಾಕಿರಿ.
ಹ್ಮ್
ಹಾಂ, ಆತು ತಗೋರಿ, ಹೋಗ್ರಿ ಹಂಗಾರೆ.
ಆತ್.
ಬಾ ಏ ಬಾ ಬಾ ಹೋಗುನ್ ಬಾ
ಪೂಲಿಗೆ ಕರ್ಕೊಂಡ್ ಹೊಕ್ಕೇನಿ ಅಂತಾನ್. ಪೂಲ್ನ್ಯಾಗ ಏನ್ ಇಟ್ಟಿದ್ದ ನೀವ? ಹೊಂಟ್ ನೋಡ್ ಪೂಲಿಗೆ, ಪೂಲಿಗೆ ಹೋಗುನ್ ಬಾ ಅಂತಾನ್. ಹೋಗ್ಬಿಡ್ಲೆ ನಾವ್ ಹಿಂದಿಂದ ಸುಮ್ನ ಹೋಗೇ ಬಿಡ್ತೇನ್ ತಡಿ ನಾನು.
ಬಾ ಬಾ.
ಸಾಕಾಗಿ ಹೋತ್ವ ಅಲ್ಲಿಂದ ಹಿಡಿದು ಇಲ್ಲಿ ಮಠ ಬರ್ಗೊಡ್ದ. ಅದನ್ನ ಇದನ್ನ ಹತ್ಯಾವು ಅಂಗಿಗೆ. ಮತ್ತ್ ಇನ್ನ ಏನ್ ಮಾಡ್ಲನ, ಅರ್ಬಿಗೆಲ್ಲಾ ಹತ್ತಿ ಬಿಟ್ಟಾವು. ಎಲ್ಲದ ನಾವ್ ಇಲ್ಲೇ ಕಟ್ಟಿಗೆ ಬರ್ತಾನ ಅನ್ನಲ್, ಇನ್ನ ಕಾಣವಲ್ಲ. ನಿಮ್ಮ ಅಪ್ಪನ ಎಲ್ಲಿ ಬಿಟ್ಟು ಬಂದಿ? ಈ ಹುಡುಗರ ನನ್ನ ಕಾಯಕತ್ ಬಿಟ್ಟತ್ ಬರೇ ಈಟ್ ಐತಿ. ಅವ್ರು ಎಂತಾದ್ ಕಲ್ಸಿದ್ ನಾವ್ ನೋಡ್, ಬರೇ ನನ್ನ ಕಾಯಿ ಅಂತ. ಆತ್ ತಗೋ, ಬರ್ಲಿ ಅವ್ ಬರಾತಾನ ನೋಡ್ತೇನಿ. ಕಣ್ಣಾಗ ಅಲ್ಲೇ ಮೆಸೇಜ್ ಮಾಡಿದ್ನು, ಇಲ್ಲೇ ಬರ್ತಾನ ಇಲ್ಲೇ ಬರ್ತಾನ ಇಲ್ಲಿ ಬಾಕ್ಲೈತ ಅಂತ ಹೇಳಿ.
ಈಗ ಏನು ಇಲ್ಲ ಬ ಏನು ಎಷ್ಟೊತ್ತ?
ಎಲ್ಲಿದಾನ ಅವ? ಒಳಗಿಳಗ್ ಹೋಗಿದ್ಯಾ ನಾನು?
ಐ ಏ ಇಲ್ಲೇ ಅದೇನಿ, ಇಲ್ಲೇ ಅದೇನಿ, ಇಲ್ಲೇ ಅದೇನಿ.
ಇಲ್ಲೇ ಅದಿಯಾ ಇನ್ನ?
ಹಾಂ, ಎಷ್ಟೊತ್ತನ ಒಳಗೆ ನಾ ಹೋಗ್ಕೊಂಡು ಬಾ ಇಲ್ಲಿ ಮೊದಲು, ನೀನು ಇಲ್ಲಿ ಬಾ ಇಲ್ಲಿ.
ಮತ್ ನಾ ಒಳಗ್ ಹೋಗ್ಯಾನ ಅಂತ ಮಾಡಿದ್ನಿ. ಹಿಂಗ ಹಿಂಗ ಹೋಗುನು ಹಿಂಗ
ಹಾಂ ಹ್ಞೂ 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 ಬಾ ಲಗುನ ಲಗುನ ಬಾ ಲಗುನ ಲಗುನ.
ಲಗೂಟ್ನ ಬೇಡ.
ಹ್ಞೂ ಲಗುನನ ಹೋಗ. ಏನ ಮತ್ತೆ ಈಗ ಮಂದಿ ಯಾರು ಬಂದ್ಗಿಂದಾರ ಈಗ ಪಟಕ್ನ ಹೋದಾರನ ಹಿಂಗೆ ಬಂದು ಬಿಡೋಣ ಈಗ ಹಿಂಗೆ ಹೋದಾರನ.
ಹ್ಮ್ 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 ನಡಿ ನಡಿ
ಇದೇನು ನಿನಗೆ ನಿನ್ನ ಫಸ್ಟ್ ಟೈಮ್ ಇದಕ್ಕೆ ನಿಮಗೆಲ್ಲ ಅನುಭವ ಭಾಳ ಕಡಿಮೆ ಐತಿ ನೋಡು. ನಿಂದ್ರ ಸುಮ್ಮನೆ ಇರೋದ ಮತ್ತೆ ಯಾರು ಮಂದಿ ಗಿಂದಿ ಬಂದ್ಗಿಂದಾರ ಅಲ್ಲ ಹೇಳೋ ಮಟ್ಟ ನಾನು ಕೇಳ್ಬೇಕಟ್ಟ. ಹಾಂ, ಅಂದ್ರೆ ಮಂದಿ ಗಿಂದಿ ಯಾರು ಬಂದ್ಗಿಂದ್ರ ಅಂದ್ರೆ ಮತ್ತೆಲ್ಲ ಹೊಡೆದಿರ.
ಬಾ. ಯಾರು ಯಾರು ಇಲ್ಲ ಬಾ.
ಯಾರನ್ನ ಯಾರು ಅದಾರ?
ಯಾಕೆ ಹೆದರ್ತೀಯ ಅಷ್ಟು?
ಹಾಂ
ಯಾಡ್ ಹಡ್ದನಂತೀಯಲ್ಲ, ಸಮಾಧಾನ ಆತನ ಈಗರ?
ಹಾಂ, ಸಮಾಧಾನ ಆಗುದು ಏನು ಮಾಡುತ್ತೆ
ಅದ್ ಎಂತ ತಿಂಡಿ ತಿಂತಿತ್ತಪ್ಪ ಕಟ್ಕೊಂಡಿದ್ ಹೆಂಡತಿ ದ್ರೋಹ ಮಾಡಿ. ನಂದ್ ಎಂತ ತಲಿ ನೋಡ್. ಮದ್ವಿ ಆಗಿದ್ ಹೋಗಿ ಪ್ರೀತಿ ಮಾಡ್ಯಾನಂತಂದ್ರ
ಈಗೇನು? ಮತ್ತೆ ಚಲೋ ಆತಿಲ್ಲ ನಿನಗೆ?
ಚಲೋ ಆಗೇತಿ.
ಮೊದ್ಲೇ ನೀ ಮದುವೆ ಆಗ್ಲಾಕ ಮಂದಿಗೆ ಅದು ನೋಡಿಬಿಡ್ರಿ ಅಂದ್ರೆ ಮಂದಿ ಮತ್ತೆ ಸಮಸ್ಯೆ ಆಕ್ಕಾವಂತ
ಹ್ಮ್ ಕೈ ಬಿಡಿ ಈಗಾರ. ಅಲ್ಲಿ ಗುದ್ದಾಡಿ ಗುದ್ದಾಡಿ ಇದನ್ ಮಾಡಿ ಕೈ ಎಲ್ಲಾ ಮಣ್ಣ್ ನಡಿಸಿ ನೋಡ್.
ಅದೇನೇನು ಇದಾಗಲ್ಲ ಬಾದ.
ಅಲ್ಲಿ.
ಅಂದ್ರೆ ಏನು ಹುಡುಗಿ ಎಲ್ಲಿ ಬಿಟ್ಟು ಎಲ್ಲಿ ಹೋಗಿದ್ದೆ ಅಂತ ಹೇಳ್ತಾವ. ಏನಿಲ್ಲ ಆಕಾರ ನೋಡಿದಾಗ ಏನಿಲ್ಲ ಆಕಾರ ಇಲ್ಲ.
ಬಾ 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 ಹೋಗುವ ಬಾ.
ಇನ್ನ ಬರಾಕ್ ತಯಾರಿಲ್ಲ ನೋಡ. ಅರ್ಬಿ ಪರ್ಬಿ ಎಲ್ಲಾ ನೀಟ್ ಮಾಡ್ಕೊಳತಾನ. ನನ್ನೂ ಅಂತ್ರಿ ನೆಲಕ್ ಹಾಕಿ ತಿಕ್ಕಿ ರೆಡಿ ಮಾಡ್ಬಿಟ್ ನನ್ನ. ಛೀ.
ಹಾ, ಇಲ್ಲಿ ಬೇಕಾದಂಗ ಆಡಪ್ಪ. ಏನು ಆಡತಿ? ನನ್ನಾಟ ಭಾಳ ಆಡ.
ಮಮ್ಮಿ ಅಂತ ಹೇಳ್ಕೊಡ್ ಮತ್ ನನಗೂ ಅವಂಗ.
ಅಮ್ಮಿ ಅನ್ನಕಿ, ಅಮ್ಮಿ ಅನ್ನ, ಅಮ್ಮಿ ಅನ್ನ, ಅಮ್ಮಿ ಅನ್ನ, ಅಮ್ಮಿ ಅನ್ನು.
ಅದ್ಯಾಕಂತೈತಿ ಅವ್ರ ಅವ್ಗ ಅಷ್ಟ ಮಮ್ಮಿ ಅಂತೈತಿ ನೋಡ್, ಕೊಸ್ ಅನ್ವಲ್ತ. ಕಲ್ ತಗೊಂಡ್ ಹೊಡಿತಾನಂತ ನೋಡು.
ಅವ ಅವ ಕಲ್ನ್ಯಾಗ ಆಡಾಕತ್ತಾನ ಈಗ ಅವ.
ಹಾ, ಕಲ್ ತಗೊಂಡ್ ಹೊಡಿತೇನಿ ಅಂತ ನೋಡು.
ಇಲ್ಲ, ಎಲ್ಲಿ ಹೊಡಿದಿಲ್ಲ ತಗೋ. ನಿನಗೇನೇನು ಏನೇನು ಮತ್ತೇನು ಚಲೋ ಆತಲ್ಲ ಅಂತಿನ್ನ.
ಹ್ಮ್
ಅದಕ್ಕೆ ಹಿಂಗೆ ಇರ್ತಾವು ನೋಡು. ಮನ್ಯಾಗದು ಹೆಣ್ಣು ಅದನ್ನ ಗಂಡು ನೋಡತ್ತಾರ ಅಂದೆಲ್ಲ.
ಹ್ಮ್.
ಅದೇ ಏನು ಎದಕ್ಕೆ ಹಾಕದಿ, ನಾ ಇರ್ತೇನೆ ತಗೋ ಹಿಮ್ಮಲೆ.
ನೀನ ಮಾಡ್ಕೊಂಡ್ಬಿಡ್ತಿ ನನ್ನ?
ಹಾಂ ಹ್ಞೂ, ನಿನ್ನೊಂದು ಮಾಡ್ಕೊಂಡ ನಿನಗೊಂದು ಅಲ್ಲಿ ಮನೆ ಬೇರೆ ಇರ್ತಾನೆ.
ಮಾಡ್ಕೊಂಡ್ಬಿಡ್ತಿ? ಹ್ಮ್ ಹ್ಮ್.
ಮತ್ತು ಇಬ್ಬರಿಗೆ ನೀನು ಈಕಿ ಮಾತಾಡುವಂಗಿಲ್ಲ, ಆಕಿ ಕೂಡ.
ಅಂತದೇನ್ ನೋಡಿ ಇಷ್ಟಪಟ್ಟಿ ನನ್ ನೀನ್?
ಅಂಥದ್ದು ನೋಡಿ ಅಲ್ಲಿ ನೋಡಿ ಕಾಸು ಇಷ್ಟಪಟ್ಟು ನೀನು ಇವ್ರ ಅವನ್ ಕೂಡ ನೀ ಮಾತಾಡೋಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಕಿ ಬಂದು ನಿಂತರು ಅಕ್ಕಿ ಗೊತ್ತಾಗ್ಲಿಲ್ಲ.
ಮತ್ ನೋಡ್, ನನ್ ಜಗಳ ಮಾಡಿ ಹೊಡೆದ್ ಗಿಡದಾಳ ನನ್ನ.
ಹೊಡಿದಿಲ್ಲ, ಹಂಗೇನಿಲ್ಲ, ಹೊಡಿದಿಲ್ಲ.
ಹ್ಮ್
ಒಟ್ಟನ ಮಾತಾಡಕ್ ಹೋಗಂಗಿಲ್ಲ.
ಹ್ಮ್. ನೀನು ಹೇಳಾಕ ಹೋಗ್ಬೇಡ.
ಮತ್ತು ಹಿಂದಾಗಡೆ ನೀವಿಬ್ರು ಒಂದಾಗಿ ಮತ್ತೆ ಹಿಂದಾಗಡೆ ನನ್ನ ಮೂಲ್ಯಾಗ ಹಾಕಿ ಗುಂಡು ಗುಂಡಿರಿ.
ಹ್ಮ್.
ಅದಕ್ಕೆ
ಆತು ಅಷ್ಟ. ಮತ್ ನಮ್ಮ ಮನ್ಯಾಗ ನಾ ಮದ್ವಿ ನಮ್ಮಪ್ಪ ನಮ್ಮವ್ವ ಹೆಂಗ್ ಹೇಳ್ತಾರ ಹಂಗ ಕೇಳ್ತೇನ್ ನಾ.
ಮತ್ತು ಒಟ್ಟು ಮದ್ವೆ ಮಾಡ್ಕೊಳಕ್ಕೆ ಮದ್ವೆ ಮಾಡ್ಕೊ, ನಾನು ಹಂಗೆ ಇರ್ತೇನೆ.
ಮತ್ತ ಮತ್ ಸೈಡ್
ಸೈಡ ಚಲೋ ತಗೋ, ಸೈಡ್ ಅದು ಸೈಡ್ ನೀ ಇಟ್ಕೊ.
ಹಂಗ ಇಟ್ಕೋತೇನ್ ತಗೋ ನಿನ್ ಸೈಡ್. ಹ್ಮ್
ನಾನು ಏನು ನಿನ್ನ ಇಟ್ಕೋದೇನ, ನೀನು ನನ್ನ ಇಟ್ಕೊಂಡು ಬಿಡು ಸೈಡ್.
ಹ್ಮ್. ನಿನ್ನ ನಾ ಇಟ್ಕೋತೇನ್ ತಗೋ ಸೈಡ್.
ಹಾಂ ಹಾಂ.
ಸೈಡ್ ಇರಂತಿ. ಮತ್ತೇನ್ ಸಮಾಚಾರ? ಕೆಲ್ಸ ಏನ್ ಮಾಡ್ತಿ?
ಏನೋ ಒಂದು ಹೇಳಿದ್ದಿತ್ತು ನಾನು.
ಮತ್ತ ಅಲ್ಲಿ ಕುಂತಕಿನ್ ಕರ್ಕೊಂಡ್ ಬಂದಿ ಗಾಡಿ ಗಿಡಿ ನೋಡಿ ಗಿಡ್ತಾರ. ಅಷ್ಟ್ ಹೆದರಿಕೆ ಇದ್ ಹೆಂಗ್ ಮತ್ ಮದ್ವಿ ಮಾಡ್ಕೋತಾನಂತಿ ಇನ್ನ?
ಇವೆಲ್ಲ ಹಂತಿಯಲ್ಲ ಇಂಥವು ಹೆಣ್ಣಿನ ಹೊಸ ಬರಿಗದು ಹೋಗುವಂಗಿಲ್ಲ.
ಹೌದನ?
ಹಾಂ, ನಾನು
ಅಷ್ಟಿದ್ದಾವು ನಿನ್ ಹಿಂದ್ ಹೊಡಿ ಮಟ ತಣ್ಣ ಇಗೊಂಡಿರ್ಬೇಕಿರ್ತದನ್ನ.
ಅದನ್ನ ಹೆಂಗೆ ಇಟ್ಕೊಂಡು ಇರಾಕತ್ತಿ?
ಹಾ, ಹಂಗ ವಯಸ್ಸಿಗ್ ಬಂದ್ಮ್ಯಾಲ.
ಅದು ತಿಂತತ್ ವಯಸ್ಸಕ್ಕೆ ಬಂದ್ಮೇಲೆ. ಹಾಂ, ಮತ್ತು ಅದನ್ನು ಎಷ್ಟು ಹಿಡಿದು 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 ಸಾಕೈತಿ ಅದನ್ನು.
ಹ್ಮ್
ಅದಕ್ಕೆ ಈಗ ನಿನ್ನ ಕೂಡ ಮಾತಾಡೋದು ನೋಡಿ ಮತ್ತೆ ಯಾರು ನನ್ನ ಕೇಳಿಸ್ಕೊಂಡು ಮತ್ತೆ ಎಲ್ಲಾರು ಹೋಗಿ ಹೇಳಿ ಗಿಳಿರಂದ್ರೆ ಮತ್ತೆ
ಹ್ಮ್. ಯಾರು ಹೇಳಿದ್ರ ನಿನ್ ಮಗಾನ ಹೇಳಿದ್ರ ಹೇಳ್ಬೇಕ್. ಮಮ್ಮಿ ಅನ್ನವಲ್ತ್ ನೋಡೋದ್ ಎಂತ ಮುಳುಗಿಳಿ ಬಿದ್ದಾವ್ ನೋಡ್, ನನ್ ಕೂಟ್ ಮಾತಾಡ್ಕೊಡ್ದ ಇದನ್ ಮಾಡಿಗಿನ್.
ಇಲ್ಲ, ಅವ ಆಟ ಆಡಾತನವ, ಅವೇನು ಹೇಳುದಿಲ್ಲ.
ಹಾ ಹ್ಮ್.
ಭಾಳ ಹೊಲಸು ಗೊತ್ತಾಕತಿ ಇಲ್ಲ, ನೀ ಮದ್ವೆ ಆಗೈತಿ ನಿನಗೆ, ಆ ಹುಡುಗಿ ಕೂಡ ಹೆಂಗೆ ಇರ್ಬೇಕು ಅನ್ನೋದಂತ ಮತ್ತೆ ಹಿಂದಾಗಡೆ ಎಲ್ಲಾರು ಕೂಡ ನನಗೆ ಉಗಿತಾರ.
ಹೌದನ?
ನಿನಗೆ ಯಾರೇನು
ಎಂತಾದ ಗುಳ್ಳೆ ಎದ್ದ್ ಬಿಟ್ಟತ್ ನೋಡ್ ಬಾಯಾಗ ಆಗ್ಲಿ.
ಬಾಯಾಗ ಗುಳ್ಳೆ ಐತಿ ನಿನಗೂ?
ಹ್ಮ್ ಹ್ಮ್.
ಹಾಂ, ಏನು ಮಾಡಕ್ಕೆ ಹೋಗಿದ್ದಿ ಬಾಯಾಗ ಗುಳ್ಳೆ ಹೇಳಕ್ಕೆ?
ಏನ ಮಾಡಾಕ್ ಹೋಗಿದ್ನಿ ಬಿಡು.
ಹಾಂ, ಅದಕ್ಕೆ ಗುಳಿ ಹತ್ತೇನ ಬಾಯಾಗ. ಅದ್ಯಾಕೆ ಗುಳಿ ಹೇಳಕ್ಕೆ ನೀನು ಹಸಿಟ್ಟು ಗಿಸಿಟ್ಟು?
ಪಪ್ಪಾಳೆ ಅಂತ ತಿಂದೇನೆ, ಗೋಳಿ ಅದ್ ಬಿಟ್ಟತ.
ಪಪ್ಪಾಳಿ ಹಣ್ಣು, ಬಾಳೆಹಣ್ಣು ತಿನ್ಬೇಕಲ್ಲ.
ಬಾಳೆಹಣ್ಣು ತಿನ್ನೋದಿಲ್ಲ ನಾ, ಪಪ್ಪಾಳೆ ಹಣ್ಣ್ ಅಷ್ಟ. ಈಗ ತಿನ್ಸಿ ಕಳ್ಸಿದಲ್ ಬಾಳೆಹಣ್ಣು, ಅದ ಒಕ್ಕಂದ್ ಹೋತ್.
ಹ್ಞೂ, ಬಾಳೆಹಣ್ಣು ತಿನ್ಬೇಕು ಯಾವಾಗಿದ್ರು, ಪಪ್ಪಾಳಿ ಹಣ್ಣು ತಿನ್ನಾಕ ಹೋಗ್ಬಾರ್ದು.
ಈಗ ಹೇಳಿಯಲ್ಲ ಅಷ್ಟ ಮಾಡ್ತಾನ, ಪಪ್ಪಾಳಿ ಹಣ್ಣ ತಿಂತಾನಿ.
ಹ್ಞೂ ಹಾಂ
ಮತ್ತೇನೈತಿನ್ ಸಮಾಧಾನ ಆತು. ಮನಿ ಕಡೆ ಹೋಗ್ಲಿ ಅಣ್ಣ ಏನ್?
ಹಾಂ, ಮನೆ ಕಡೆ ಮತ್ತೇನ ಹೇಳ್ತಾನೆ, ಮತ್ತೆ ದಿನ ಬರ್ತೀಯ ನೀ ಭೇಟಿಗೆ ಅಲ್ಲಿ.
ನಿನ್ನ ಡೈಲಿ ಇದ ಗಂಡ ನೋಡು ಮದ್ವಿ ಮಾಡ್ಕೊಳ್ ಮಟಾನು ಇದ ನೋಡ್.
ಹಾಂ, ಮತ್ತು ನಾ ಇದ ನನ್ನ ಕೆಲಸ ಬಿಡಪ್ಪ, ಅದನ್ನ ಪ್ಯಾಲ್ ಮೇಲೆ ಅದು ಹಾಕೊಂಡು ಗಿಕ್ಕೊಂಡು ಬಿಡು ಓ ಮಾರಾಯ. ಅವಂತಿ ದೊಡ್ಡ ಉಡಾಳ.
ನಿನ್ ನೋಡು ಆಟ ಆಡಿಸ್ ಕರ್ಕೊಂಡ್ ಹೋಗ್ದು ದೊಡ್ಡದ ಕಲ್ ಹಿಡ್ದಾನ ನೋಡ್, ನಾ ತಗೊಂಡ ಹೋಗ್ಲೆ ಇನ್ನ.
ಹಾಂ, ನೀ ನಡಿ, ನೀ ನಡಿ, ನಾವಿಬ್ರು ಇನ್ನಟ್ ಆಟ ಆಡಿ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಮತ್ತೇನೈತಿ, ಚಲೋದಾಕೆ ನನ್ನ ಸಿಕ್ಕಳು ಏನಂತ ಅದಕ್ಕೆ ಆಕಿಗಂತಿ ಗಂಡನೂ ಮದ್ವಿನ ಆಗಿಲ್ಲ ಇನ್ನೂ ಆಕಿ. ನಂದು ದೊಡ್ಡ ಖುಷಿ ಬಲ್ ಫಸ್ಟ್ ಗಾಡಿ ಅದು ಸಿಕ್ಕೈತಿ. ಎಷ್ಟು ದಿನ ಆಕತ್ ನೋಡಿ ನಡ್ಸೋಣ ಅದನ್ನ ನಡಿಸಿ ಮತ್ತೇನೈತಿ, ಏನಾರು ಮಾಡಕ್ಕೆ ಬರ್ತೈತಿ. ಮತ್ತೆ ನನ್ನ ಮಗನ ಕರ್ಕೊಂಡು ಹೋಗು, ನೀನು ಭಾಳ ಮಾತಾಡ್ಕೊಂತ ನಿಂದಿದ್ದು. ಯಾಕೋ ಕಾಲ ಕೈಯ ಯಾಕೋ ಜುಮ್ ಜುಮ್ ಅನ್ನಕತ್ತ ನೋಡಿ ಮತ್ತೆ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್. ನಾವು ಮಾಡೋ ವಿಡಿಯೋ ತಮಾಷೆಗೋಸ್ಕರ, ಮನರಂಜನೆಗೋಸ್ಕರ, ಯಾರು ಈ ಥರ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ
ಹೆಂಡ್ತಿನೂ ಇರ್ತಾಳಲ್ಲ, ಹೆಂಡ್ತಿ ಹೊಟ್ಟಿಲಿ ಅದಾಳ ಮತ್ತ ಏನಾರ ಅದ ಅಂತ ಹೇಳಿ ಎಲ್ರ ತವ್ರ ಮನಿಗ್ ಇರ್ ಮನಿಗ್ ಹೋಗಿರ್ತಾಳ ಅಂತ ಹೇಳಿ ಇಂತಾದ ಹೊರಗಡೆ ಸಂಬಂಧ ಇರ್ತಾವಲ್ರಿ, ಮಾಡಾಕ್ ಹೋಗ್ಬೇಡ್ರಿ.
ಹಿಂಗೆಲ್ಲ ನಡೆದಾವು. ಅದನ್ನ
ನಾವ್ ಮಾತ್ರ ನಾನ ಇವ್ನ ಹೆಂಡ್ತಿ, ಇವ ನನ್ ಗಂಡ, ನಮ್ ಒರಿಜಿನಲ್ ಮಗ ರೀ ಇವ. ಮಮ್ಮಿ ಅಂದ್ರು ಆ ವಿಡಿಯೋದೊಳಗ ಹಂಗ ಸ್ಕ್ರಿಪ್ಟ್ ಇಟ್ಕೊಂಡ್ರು ಮಮ್ಮಿ ಅಂದ್ರು ಅನ್ನಕ್ ತಯಾರಿಲ್ಲ. ನಮ್ ವಿಡಿಯೋ ಏನ್ರ ನಿಮ್ಗೆ ಇಷ್ಟ ಆತಂದ್ರ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಅದೇ ರೀತಿ Dharwad januಗೆ.